ಅಲ್ಲಿ ಗುಡಾರ ಹೂಡಿ ಅಲ್ಲಿ ಮಾಮೂಲಿ ಸಗಣಿ ನೀರೆಲ್ಲ ಎರಚಿ ಅವಳಿಗೆ ಅಲ್ಲಿ ಅವಳು ಕುಂತ್ಕೊಳ್ಳೋ ಜಾಗಕ್ಕೆ ಮಾತ್ರ ಇದನ್ನ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಇಲ್ಲಿಂದ ಹೋಗ್ತಿದ್ದಂಗೆ ಬಂದು ಇಳಿಸ್ತಾನೆ ಹಂಗಿಲ್ಲ, ಸೀದಾ ಕೆರೆ ಒಳಗಡೆ ಹೋಗ್ಬೇಕು. ಮತ್ತೆ ದೇವರು ಇಲ್ಲಿಂದ ಹೋಗಿ ದೇವರು ಕೆರೆ ಒಳಗಡೆ ಹೋಗಿ ನಿಂತ್ಕೊಂಡು ಅಲ್ಲಿ ಪೂಜೆ ತಗೊಂಡು ಒಳಗಡೆ ಬಂದು ಆ ಗುಡಿನ 3 ರೌಂಡ್ ಬಂದು ಆ ನಂತರ ಒಳಗಡೆ ಕೊಂಡಿಸ್ಬೇಕು. ಕೆಲವು ನೋಡಿದ್ದೀವಿ, ಎಲ್ಲಿಂದ ಹೋಯ್ತಿದಂಗೆ ತೆಗ್ದ ಇಟ್ಟ ಒಳಗಡೆಗೆ.
ಒಳಗೆ ಬೇರೆ ಕುಂಡ್ರಿಸ್ಕೊಂಡು ತಿರುಗಿ ಹೋಗ್ಬೇಕಾ?
ಇಲ್ಲಿಂದ ಹೇಳ್ತಾ
ಇಲ್ಲಿ.
ಹೋಗುವಾಗ ಹೋಗುವಾಗ.
ಇಲ್ಲಿಂದ ಹೇಳ್ತಾ ಇರೋದು ನಾವು, ಅಲ್ಲಿಂದ ಅಲ್ಲ, ಇಲ್ಲಿಂದ ಹೇಳ್ತಾ ಇರೋದು ನಾವು. ಇಲ್ಲಿಂದ ಹೋಗಿ ಅಲ್ಲಿ ಕುಂಡ್ರಿಸಿದ ಮೇಲೆ ಪೂರ್ತಿ ಯಾರನ್ನೂ ಒಳಗಡೆ ಹಾಕೋಬೇಡಿ. ಅವರು ನಿಮಗೆ ಪ್ರಿಯರಾಗಿರಲಿ ಯಾವನಾದ್ರೂ ಆಗಿರಲಿ ಆಚೆ ಹಾಕಿ ಪೂರ್ತಿ ಮರೆ ಮಾಡ್ಕೊಳ್ಳಿ. ಅಲ್ಲೂ ಇದೇ ಥರ ಇವರಿಗೆ ಇದನ್ನ ನಾವು ಈ ಒಂದು 10 ನಿಮಿಷ ನಾವು ಹೊಡೆದು ನಾವೇ ಇದನ್ನು ಕಟ್ಬಿಡಿಸಿ ಹೋಗ್ತೀವಿ. ಇದು ಕಟ್ಟಿಬಿಡಿಸ್ತಾ ಇರೋದು ನಿಮಗೆ ಬೇರೆ ಯಾವತ್ತೂ ಅಲ್ಲ. ಈಗಿರ್ತಕ್ಕಂಥ ನೆಗೆಟಿವ್ ಹೋಗಿ ಈಗೇನು ಬಂದಿಲ್ಲ ದೇವರು, ಅದನ್ನು ಕರೆಸ್ತೀವಿ ಅಷ್ಟೇ. ಕರೆದು ನಿಮ್ಮ ಮೈ ಮೇಲೆ ಬಿಡೋದಕ್ಕೆ ಅದಕ್ಕೆ ಒಂದು ಸ್ವಲ್ಪ ಕತ್ತಲೆ ಆಗಲಿ ಕೆರೆ ತನಕ ಕರ್ಕೊಂಡು ಹೋಗ್ತೀವಿ. ಅರ್ಥ ಆಯ್ತಾ? ಇವೆರಡನ್ನ ಇದನ್ನ ಮಾಡ್ಕೊಳ್ಳಿ. ಇದು ಸ್ವಾಮಿಯವ್ರದ್ದು, ಇದು ಅವ್ರಿಗೆ ಕೊಟ್ಟಿರೋ ನ್ಯಾಯ. ಅವರು ಇಲ್ಲಿ ದೇವರೆಲ್ಲ ಬಂದು ತಿಂದು ಮೆರೆದು ಎಲ್ಲ ಆದಮೇಲೆ ಅಲ್ಲಿ ಬಂದ ಅರ್ಥ ಆಯ್ತಾ? ಅವ್ರು ಬಂದ ಮೇಲೆ ಅದು ಇವಾಗ ನೀವೇನು ಕೋರಿಕೆ ಇದನ್ನ ಮಾಡಿದ್ದೀರಲ್ಲ, ಸಂಕಲ್ಪ ಮಾಡಿರೋದಿರಲ್ಲ, ಅದೆಲ್ಲ ತೀರು.
ಯಾಕೆ ಅವ್ರು ಮಾಡಬೇಕು ಅಂತಾರೆ. ಅವ್ರು ಯಾವ ಕಾರಣದಿಂದನೂ ನಮ್ಮ ದೇವ್ರನ್ನೇ ಮುಟ್ಟಂಗಿಲ್ಲ, ಪೂಜಾರ ಕೈಲಿ ಹಿಂಗೆ ಮಾಡು ಬಿಡು ಅಂತ ಹೇಳ್ತಾರೆ ಕಣೋ ಅಂತಂದರೆ ಅವ್ರನ್ನ ಯಾಕೆ ಕರ್ಸೋದು, ಮತ್ತೆ ಅವ್ರು ಮಾಡ್ಕೊಡೋದನ್ನ ಯಾಕೆ ಅಂತ ಅಂತ ಎಲ್ಲ ಹೇಳಿದರು. ಅವೆಲ್ಲನೂ ಹೇಳೋದು ಅವರು ನಿಮ್ಮ ದೇವ್ರನ್ನ ನೀವು ಶುದ್ಧಿ ಮಾಡಿ, ನಾವು ಏನು ಮಂತ್ರಶಕ್ತಿ ಹೇಳ್ಬೇಕೋ ನಾವು ಅಷ್ಟೇ ಹೇಳೋದು ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಕೆಲವರು ಅವನು ಯಾರಿಗೆ ಜವಾಬ್ ಹೇಳೋಕ್ಕಾಯ್ತದೆ ಇದನ್ನ? ನಾವು ಹೇಳೋದೇನು, ಆ ಪೂಜಾರಿ ಒಬ್ಬಿರ್ಲಿ ಬಂದ್ರಪ್ಪ ಅಂದರೆ ಎಲ್ಲರೂ ಬಂದು ಬೇಕು.
ಅದಕ್ಕೆ ಹೇಳ್ತಾ ಇರೋದು ನಾವು.
ಅದನ್ನ ಯಾರಿಗೂ
ಕರ್ಕೊಬರೋಣ.
ಒಳಗೆ ಹೋದಾಗ ಅಷ್ಟೇ, ಒಳಗೆ ಮಾತ್ರ ಅಷ್ಟೇ.
ಅಷ್ಟೇ.
ಅದು ಬಿಟ್ಟರೆ ಇನ್ನು ಯಾವುದೂ ಅದು ಬಗ್ಗಿಬಾರ್ದು ಯಾರು.
ನಾವು ಆವಾಗ ಇನ್ನೊಬ್ರು ಬಂದಿದ್ರು, ಆವಾಗಲೂ ಕೇಳಿದ್ರು, ಕರ್ಗಗಳೆಲ್ಲನೂ ಏನೂ ಆಗಿರೋದಿಲ್ಲಪ್ಪ ಅಕಸ್ಮಾತ್.
ಯಾವ್ದೋ ಭಿನ್ನ ಆ ಥರ ತೋರಿಸ್ತಾ
ಹಾಂ.
ಯಾವುದೋ ಒಂದು ಇದೋಗಿರಂಗೆ ಕಾಣ್ತಾ ಇದೆ.